ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ನೋಡಿ, ಪ್ರಜ್ವಲ್ ರೇವಣ್ಣ ಅಂತ ಬಂದಾಕ್ಷಣ ಮೊದಲೇ ಅವರು ಜೈಲ್ಗೆ ಹೋಗಿ ಬಂದಿದ್ರು, ಸಿಕ್ಕಾಕೊಬಿಟ್ಟಿದ್ರು. ಏನೋ ಒಂದು ಸೆಕ್ಸ್ ವರ್ಕರ್ ಕೇಸಲ್ಲಿ ಸಿಕ್ಕಾಕೊಬಿಟ್ಟಿದ್ರು ಅಂತ ಕೂಡ ನಿಮಗೂ ಕೂಡ ಗೊತ್ತಿದೆ. ಆದರೆ ನೋಡಿ, ಪ್ರಜ್ವಲ್ ರೇವಣ್ಣ ಅವರು ನಿಜವಾಗ್ಲೂ ಕೂಡ ಹೆಸರನ್ನ ಉಳಿಸ್ಕೊಂಡಿದ್ರೆ ಮುಂದೆ ದಳಪತಿ ರಾಜ್ಯವನ್ನು ಆಳ್ಬೋದಾಗಿತ್ತ. ಆದರೆ ಮುಂದೆ ಏನಾದರೂ ಗೆಲ್ಲೋ ಒಂದು ಐಡಿಯಾ ಸಿಕ್ತಿತ್ತು ಅವ್ರಿಗೆ, ಗೆಲ್ಲೋ ಒಂದು ಚಾನ್ಸಸ್ ಮುಂದೆ ನಾವೇ ಒಂದು Karnataka C M next C M ಅನ್ನೋ ಒಂದು ಚಾನ್ಸಸ್ ಸಿಕ್ತಿತ್ತು. ಮತ್ತು ಇನ್ನೊಂದು ಏನಂತಂದರೆ, ಗೆಲ್ಲೋಕ್ಕೂ ಕೂಡ ಅಲ್ಲಿ ಛಲ ಮಾತ್ರ ಅಲ್ಲ, ಹಠ ಮಾತ್ರ ಅಲ್ಲ, ಒಂದು ಹೆಸರು ಮಾಡೋದಕ್ಕೆ ಅವರು ಕೂಡ ಒಂದು ಒಳ್ಳೆತನನ ಕಂಡ್ಕೊಂಡು ಬಂದಿರಬೇಕು. ಬರೀ ಕೆಟ್ಟತನನೇ ಕಂಡ್ಕೊಂಡ್ಬಂದರೆ ನಮ್ಮ ಜನ ಒಪ್ಪಲ್ಲ, ಅದು ನಿಮಗೂ ಕೂಡ ಗೊತ್ತೇ ಇದೆ. ನೋಡಿ, ಕೆಟ್ಟತನ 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 ಎಲ್ಲೋದ್ರೂ ಕೂಡ ಬ್ಯಾಡ್ ನೇಮ್ ಇದ್ದರೆ ನಮ್ಮ ಜನ ಕೂಡ ಯಾರು ಕೂಡ ಒಪ್ಪಲ್ಲ ಅಂತನ್ನೋದು ಕೂಡ ನಿಮಗೂ ಕೂಡ ಗೊತ್ತೇ ಇದೆ. ನೋಡಿ, ನಮ್ಮ ಜನ ಹೆಂಗೆ ಅಂತಂದರೆ, ಒಂದು ಎಷ್ಟು ಒಳ್ಳೆ ಕೆಲಸ ಮಾಡಿರ್ತೀರ, ಸಾವಿರ ಒಳ್ಳೆ ಕೆಲಸ ಮಾಡಿರಲಿ, ಒಂದೇ ಒಂದು ಕೆಟ್ಟ ಕೆಲಸ ಮಾಡಿದರೂ ಕೂಡ ನಮ್ಮ ಜನ ಒಪ್ಪಲ್ಲ ಅಂತ ನಿಮಗೂ ಕೂಡ ಗೊತ್ತೇ ಇದೆ. ನೀವು ಒಂದಲ್ಲ ಹತ್ತು ಕೆಲಸ ಮಾಡಿ, ನೂರು ಕೆಲಸ ಮಾಡಿ, ಲಕ್ಷ ಕೆಲಸ ಮಾಡಿಸಿ, ಆದರೆ ಒಂದೇ ಒಂದು ಬ್ಯಾಡ್ ನೇಮ್ ಅಂತ ಅವ್ರು ಯಾರು ಕೂಡ ಜನಗಳು ನಿಮ್ಮನ್ನು ಒಂದೇ ಮಾತಲ್ಲಿ ತಿರಸ್ಕಾರ ಮಾಡಿಬಿಡ್ತಾರೆ. ಜನಗಳಂತಲ್ಲ, ಎಲ್ಲರೂ ಅಷ್ಟೇ. ನೀವು ಒಂದೇ ಒಂದು ಬ್ಯಾಡ್ ನೇಮ್ ತೊಗೊಂಡಾದರೆ ನೀವು ಎಷ್ಟೇ ಒಳ್ಳೆ ಕೆಲಸ ಮಾಡಿದರೂ ಅದು ವೇಸ್ಟೇ. ನೋಡಿ, ಲೈಫಲ್ಲಿ ಜೀವನ ಅಂದ್ರೆ ಅದು ಹೇಗೆ ಹಾಳಾಗುತ್ತೆ ಅಂತಂದರೆ, ಒಂದೇ ಒಂದು ನಾವು ಏನಾದರೂ ತಪ್ಪು ಮಾಡಿದ್ರೆ ಸಾಕು, ತಪ್ಪು ಮಾಡೋದು ಎಲ್ಲರೂ ಕೂಡ ಸಹಜನೇ. ಒಂದೇ ಒಂದು ತಪ್ಪು ಮಾಡ್ತಾರಲ್ಲ, ಆ ತಪ್ಪು ಎಲ್ಲರೂ ಕೂಡ ಇದೇ ರೀತಿ ಆಗೋದು. ಜೀವನದಲ್ಲಿ ಎಲ್ಲರೂ ಕೂಡ ಏನೋ ಒಂದು ಅಚೀವ್ಮೆಂಟ್ ಮಾಡಬೇಕು, ಏನೋ ಒಂದು ಸಾಧನೆ ಮಾಡಬೇಕು ಅನ್ನೋ ರೀತಿ ಹೋಗ್ತಾರೆ. ಆದರೆ ಒಂದೇ ಒಂದು ಸಣ್ಣ ಅಚೀವ್ಮೆಂಟಲ್ಲಿ ಅಚೀವ್ಮೆಂಟಲ್ಲೇ ಸಣ್ಣ ಒಂದು ತಪ್ಪು ಅಷ್ಟೇ, ಆ ತಪ್ಪನ್ನು ಮಾಡಿಬಿಟ್ಟ ತಕ್ಷಣ ಸಿಕ್ಕಾಕೊಂಬಿಟ್ರೆ ಸಾಕು, ನಮ್ಮ ಜನಗಳ ಕೈಗೆ ಅದರಲ್ಲೂ ಸಿಕ್ಕಾಕೊಂಬಿಟ್ರೆ ಸಾಕು, ನಿಮಗೆ ಸಿಕ್ಕಿ ಸಿಕ್ಕಿದ್ದೆಲ್ಲ ಬ್ಯಾಡ್ ನೇಮು, ಸಿಕ್ಕ ಸಿಕ್ತಾಗೆಲ್ಲ ಟ್ರೋಲ್ ಮಾಡಿ ಬಿಸಾಕ್ಬಿಡ್ತಾರೆ ನಿಮ್ಮನ್ನು ಅಷ್ಟೇ. ಅಲ್ಲಿ ಬೇರೆ ಏನೇನಿಲ್ಲ. ನೋಡಿ, ಒಂದೇ ಒಂದು ನೀವು ಕೆಟ್ಟ ಹೆಸರು ತಗೋತು ಅಂತಂದರೆ ಅವ್ರ ದೃಷ್ಟಿಲಿ ನೀವು ಮುಗೀತು ಅಲ್ಲಿಗೆ ಕತೆ, ನಿಮ್ಮ ಜೀವನನೇ ಹಾಳಾಗೋಯ್ತು ಅಂತ. ನೋಡಿ, ಒಬ್ಬ ಸೆಲೆಬ್ರಿಟಿಯಾಗಿ ಒಬ್ಬ ಜೀವನನ ಸಾಗಿಸೋದು ಅಂತಂದರೆ ತುಂಬ ಅಷ್ಟು ಈಸಿ ಅಲ್ಲ, ತುಂಬ ತುಂಬ ಕಷ್ಟ. ಅಲ್ಲಿಂದ ಹೊತ್ಕೊಂಡು ಬಂದಿರಬೇಕು, ಆ ಒಂದು ಹೆಸರನ್ನು ಕೂಡ ಉಳಿಸ್ಕೊಂಡು ಬರ್ಬೇಕಾಗೇನೆ. ಯಾರೇ ಆಗಲಿ, ಒಬ್ಬ ಸಿನಿಮಾ ಸೆಲೆಬ್ರಿಟಿನೂ ಕೂಡ ನೋಡಿ, ಅದೇ ಥರ ಇಬ್ಬರು ರಾಜಕಾರಣಿಗಳು ಕೂಡ ಅಷ್ಟೇ. ಇವರು ಕೂಡ ಪ್ರಜ್ವಲ್ ರೇವಣ್ಣ ಅಂತ ಬಂದ ಕ್ಷಣ ನೋಡಿ, ಇವರು ಕೂಡ ದಳಪತಿ ಒಂದು ಕೋಟೆಯನ್ನು ಆಳ್ತಾರೆ ಅಂತಂದರೆ ನೆಕ್ಸ್ಟು ಆಳಬೇಕು, ಒಂದು ಪಕ್ಷವನ್ನು ಪಕ್ಷ ಕಟ್ಟಿದ್ದಾರೆ, ಪಕ್ಷವನ್ನು ಇನ್ನೂ ಜೊತೆಗೆ ಜೊತೆಗೆ ಬೆಳೆಸ್ಕೊಂಡು ಎಲ್ಲ ರಾಜ್ಯಗಳಿಗೂ ಟೀಮ್ ಕಟ್ಕೊಂಡು ಹೋಗಬೇಕು ಅಂತಂದರೆ ಅದು ಅಷ್ಟು ಈಸಿನಾ ನಿಜವಾಗ್ಲೂ? ಈ ಯಾಕೆಂದರೆ ಈಗ ಮುಖ ಕೊಟ್ಟು ಹೇಗೆ ಎಲೆಕ್ಷನ್ ವೋಟ್ ಕೇಳಿ ಮತ ಕೇಳಕ್ಕೆ ಹೋಗ್ತಾರೆ ನೀವೇ ನೋಡಿ. ಒಂದು ಮತವನ್ನು ಓಟನ್ನು ಕೇಳಬೇಕು ಅಂತಂದರೆ ಈಗ ನೆಕ್ಸ್ಟು ಮುಖ ಹೊತ್ಕೊಂಡು ಯಾವ ಮುಖ ಎತ್ಕೊಂಡು ಹೋಗ್ತಾರೆ ಅಲ್ಲಿ, ನನಗೆ ಓಟ್ ಹಾಕಿ ನನಗೆ ಓಟ್ ಹಾಕಿ ಅಂತ ಅಲ್ವಾ? ಅದು ನಾವು ಕೂಡ ಜನಗಳು ಅರ್ಥ ಮಾಡ್ಕೊಳ್ಳೋದು ಏನಂತಂದರೆ, ನೀವು ಕೂಡ ಕಾಮೆಂಟ್ ಮಾಡಿ ಏನನ್ಸುತ್ತೆ ಅಂತ. ನೋಡಿ, ಪ್ರಜ್ವಲ್ ರೇವಣ್ಣ ಅಂತ ಬಂದರೆ ನೀವು ನಿಮಗೆ ಗೊತ್ತಿರುತ್ತೆ ಲಾಸ್ಟು ಎಂಥ ಒಂದು ಕೆಟ್ಟ ಬ್ಯಾಡ್ ನೇಮ್ ತೊಗೊಂಡಿದ್ರು, ಅದು ಕೂಡ ನಮ್ಮದೇ ಅವ್ರದ್ದೇ ತಪ್ಪಿರೋದು ಕೂಡ ಏನೋ ಒಪ್ಕೊಂಡಿದ್ದಾರೆ ಅವರು.
ತಪ್ಪಿದ್ರೂ ಕೂಡ ಒಪ್ಕೊಂಡಿದ್ದಾರೆ ಅಂತಂದರೆ ನೀವೇ ಅರ್ಥ ಮಾಡ್ಕೋಬೇಕು. ಆದರೂ ಕೂಡ ಅವರು ಯಾಕೆ ಈ ರೀತಿ ಮಾಡ್ತಾಯಿದ್ರೆ, ಏನಾಗಿದೆ ಪ್ರಜ್ವಲ್ ರೇವಣ್ಣ ಅವ್ರಿಗೆ? ಮತ್ತು ಜೆ ಡಿ ಎಸ್ ದಳಪತಿಯಲ್ಲಿ ಈ ಥರ ಮಾಡಿರೋದ್ರಿಂದ ನಿಜವಾಗ್ಲೂ ಮುಂದೆ ಜೆ ಡಿ ಎಸ್ ಸರ್ಕಾರಕ್ಕೆ ನಿಜವಾಗ್ಲೂ ಭಾಗಿಯಾದಾಗಲೂ ಕೂಡ ನೋಡಿ, B J P J D S ಭಾಗಿಯಾದರೂ ಕೂಡ ಏನಾದರೂ ಒಬ್ರಿಗೊಬ್ರು ಹೊಂದಾಣ ಮುಂದುವರ್ಸ್ಕೊಂಡು ಏನೋ ಮುಂದುವರ್ಸ್ಕೊಂಡು ಹೋಗ್ತಾರೆ ಅಂದರೂ ಕೂಡ ನಿಜವಾಗ್ಲೂ ಸೇರಿಸ್ಕೋತಾರೆ ಬಿ ಜೆ ಪಿ ಪಡೆಗೆ. ಬಿ ಜೆ ಪಿ ಪಡೆಗೆ ಸೇರಿಸ್ಕೋತಾರೆ ಅನ್ನೋದಕ್ಕೆ ನಿಜವಾಗ್ಲೂ ಕಾರಣ ಬೇಕಲ್ಲ. ಅದಕ್ಕೂ ಸೇರಿಸ್ಕೊಳ್ಳೋದಕ್ಕೆ ನಿಮ್ಗೆ ಏನು ಅರ್ಹತೆ ಅರ್ಹತೆ ಇದೆ, ಏನು ಒಂದು ಎಲಿಜಿಬಿಲಿಟಿ ಅಂತಂತ ನಾವು ಕರಿತೀವಲ್ಲ, ನಿಮ್ಮಲ್ಲಿ ಏನು ಒಂದು ಕೊರತೆ ಇದೆಯಾ ಅದನ್ನು ಕೂಡ ನೋಡ್ತಾರೆ ಅವರು. ಮತ್ತು ನಿಮ್ಮಲ್ಲಿ ಯಾ ಎಂತೆಂಥ ಹೆಸರಿದೆ, ನಿಮಗೂ ಕೂಡ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಬೇರೆ ಬೇರೆ ಸ್ಟೇಟ್ಗಳಲ್ಲೆಲ್ಲ ಹೆಸರಿರುತ್ತೆ. ಆದರೆ ಆ ಸ್ಟೇಟಲ್ಲಿ ಒಂದೀಗ ನಮ್ಮ ಒಂದು ಸ್ಟೇಟಲ್ಲೇ ಕೂಡ ಏನು ಹೆಸರಿದೆ, ಯಾವ್ಯಾವ ಜಿಲ್ಲೆಯಲ್ಲೂ ಕೂಡ ನಿಮ್ಮ ಮತದಾರರು ಎಷ್ಟೆಷ್ಟಿದ್ದಾರೆ, ಇದನ್ನೆಲ್ಲ ಒಂದು ಲೆಕ್ಕಕ್ಕೆ ತಗೋದ್ರೆ ನಮ್ಮ ಪ್ರಜ್ವಲ್ ರೇವಣ್ಣ ಅಂತಲ್ಲ, ಎಲ್ಲರೂ ಅಷ್ಟೇ, ನಮ್ಮ J D S B J P Congress ಎಲ್ಲರೂ ಅಷ್ಟೇ, ಇಷ್ಟಿಷ್ಟು ಮತಗಳು ನಮ್ಮ ನಮ್ಮವರೇ ಆಗಿರ್ತಾರೆ, ಇಷ್ಟಿಷ್ಟು ಕ್ಷೇತ್ರಗಳಲ್ಲಿ ನಮ್ಮ ನಮ್ಮ ಕಾಂಗ್ರೆಸ್ ಆಳ್ತಾ ಇದೆ. ಆ ಥರ ಎಲ್ಲ ಲೆಕ್ಕ ಕೇಳಿ ನಿಮ್ಮನ್ನು ಒಂದು ಅವ್ರ ಪಕ್ಷಕ್ಕೆ ಏನೋ ಅಭ್ಯರ್ಥಿ ಅಂತಲ್ಲ, ಏನೋ ನಾವು ಕರಿತೀವಲ್ಲ ಪಾರ್ಟ್ನರ್ಶಿಪ್ ಅಂತ, ಅದಕ್ಕೆ ಕರ್ಕೊಳ್ಳೋದಷ್ಟೇ. ಆದರೂ ಕೂಡ ನೀವು ಅರ್ಥ ಮಾಡ್ಕೋಬೇಕಾಗಿರೋದು ಒಂದು ವಿಷಯ ಏನಪ್ಪ ಅಂತಂದರೆ, ಇಲ್ಲಿ ಜೆ ಡಿ ಎಸ್ ಕತೆ ಮುಗೀತು ಇಲ್ಲಿಗೆ ಅಂತಲ್ಲ, ಮುಂದೆ ಹೇಳೋಕ್ಕಾಗಲ್ಲ, ಕಟ್ಟಿದ್ರು ಕಟ್ಬೋದು. ಆದರೆ ಪ್ರಜ್ವಲ್ ರೇವಣ್ಣ ಅವರು ಒಂದು ಒಳ್ಳೆ ಹೆಸರನ್ನು ಉಳಿಸ್ಕೊಂಡಿದ್ರೆ ನಿಜವಾಗ್ಲೂ ಕೂಡ ಮುಂದೆ ನೋಡಿ, ಪ್ರಜ್ವಲ್ ರೇವಣ್ಣ ಅವರು ಮತ್ತು ಕುಮಾರಸ್ವಾಮಿ ಅವರು ಕೂಡ ಅವ್ರ ಕಾಲದಲ್ಲಿ ಏನು ಆಳಬೇಕು ಅದನ್ನು ಆಳೋಗಿದ್ದಾರೆ. ನೆಕ್ಸ್ಟ್ ಮುಂದೆ ಅವರು ಜೀವನನೂ ಮುಗಿಯುತ್ತೆ, ಮುಗಿದ್ಮೇಲೆ ನೆಕ್ಸ್ಟು ಇವರೇ ನೆಕ್ಸ್ಟು ಸಿ ಎಮ್ಗಳಾಗ್ಬೋದಿತ್ತಲ್ಲ. ಅಣ್ಣ ತಮ್ಮದಿರಲ್ಲಿ ಸಿ ಎಮ್ಗಳು ಅಂದರೆ ಸಿ ಎಮ್ ಸ್ಥಾನ ನಾನು ಹೇಳಿದ್ದು, ಸಿ ಎಮ್ ಸ್ಥಾನನ ಗಿಟ್ಟಿಸ್ಕೊಂಡು ಒಂದು ಸಿ ಎಮ್ ಆಗೇ ಏನೋ ಒಂದು ಲೆವೆಲ್ ಮೇಂಟೈನ್ ಮಾಡ್ಬೋದಿತ್ತು. ಸಿ ನಾನು ಜೆ ಡಿ ಎಸ್ ಪ್ರಾಧಿಕಾರದಿಂದ ಏನು ನಾವು ತೊಗೊಂಡಿದ್ದೀವಿ ಅಲ್ಲಿಂದ ನಾವು ಸಿ ಎಮ್ ಆಗಿದ್ದೀವಿ ಅನ್ನೋ ಒಂದು ಲೆವೆಲ್ ಇರ್ತಿತ್ತು, ಒಂದು ಸಿ ಎಮ್ ಅನ್ನೋ ಸ್ಥಾನ ಸಿಕ್ತಿತ್ತೇನೋ ಮುಂದೆ. ತುಂಬ ತುಂಬ ಕಷ್ಟಪಟ್ಟಿದ್ರೆ ನಮ್ಮ ಜನಗಳಿಂದ. ನಮ್ಮ ಜನಗಳು ಕೂಡ ಎಷ್ಟೋ ಜನ ಒಳ್ಳೆಯವ್ರಿಗೆಲ್ಲ ಆಶೀರ್ವಾದ ಮಾಡ್ತಾರೆ, ಕೆಟ್ಟವ್ರಿಗೂ ಕೂಡ ಅಲ್ಲೇ ಕಳಿಸ್ಬಿಡ್ತಾರೆ ಮನೆಗೆ, ಅದೆಲ್ಲ ನಿಮಗೂ ಗೊತ್ತಿರೋ ವಿಷಯನೇ. ಆದರೂ ಕೂಡ ಅವರೊಂದು ಹೆಸರನ್ನ ಉಳಿಸ್ಕೊಂಡಿದ್ರೆ ನಿಜವಾಗ್ಲೂ ಇಷ್ಟೊತ್ತು ಕಾಲೇ ಏನೋ ಒಂದು ಒಳ್ಳೆಯ ಹೆಸರನ್ನ ಮಾಡ್ಬೋದಿತ್ತು. ಹೆಸರು ಮಾಡಿದ್ರು ಕೂಡ ಬಿದ್ದೋಗಿದ್ದಾರೆ. ಮುಂದೆ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋ ನೋಡೋಣ.